ಗಿರ್ಜಾ, ಗೌರಿ ಬರ್ರಿವಾ.
ಹಾ ಬಂದ್ವಿ ಅವ್ವ. ಅವ್ವ ಲಘು ಲಘು ಊಟಕ್ ಹಾಕೊಡ್ವೆ, ಮತ್ತೀಗ ಅಪ್ಪ ಬರ್ತಾರ, ನಾವ್ ಉಂಡು ಶಾಲಿಗ್ ಹೋಕ್ಕೇವಿ.
ಹ್ಞೂ ಗಿರ್ಜಾ, ನಿಮಗ ಲಗು ಲಗು ಊಟಕ್ಕೆ ಹಾಕಿ ಕೊಡ್ತೀನಿ, ಊಟ ಮಾಡಿ ಶಾಲೆಗೆ ಹೋರ್ ನೀವು. ಈಗ ನಿಮ್ಮ ಅಪ್ಪ ಬಂದಂದ್ರ ಮತ್ತ ಬೈಕೊಂತ ಕುಂದಿರ್ತಾರ.
ಸಾಕ್ ಬಿಡವ್ವ.
ನೋಡು.
ಹಾ ಸಾಕು.
ಸಾಕ? ಹ್ಮ್ ತಗೋರ್ವ, ಊಟ ಮಾಡ್ರಿ. ತಗೋ ನೀರು ತಗೋರಿ, ಲಗು ಲಗು ಉಣ್ರಿ ನೀವು.
ಏ, ಎಣ್ಣೆ ಹೊಡಿ ಮನೆಗೆ ನಡಿ, ಎಣ್ಣೆ ಹೊಡಿ.
ಲಗು ಲಗು ಉಂಡ್ರಿ, ಹೊತ್ತಾಕತ್ ನಿಮಗ.
ಹಾ ಅವ್ವ.
ಏ ಏನ್ ಮಾಡಾಕತ್ತೀರ ನೀವು?
ಮತ್ ಕುಡ್ ಬಂದ್ರ ನೀವ? ಏನ್ರಿಪ್ಪ ನಿಮ್ ಸಂಬಂಧನ ರಗಡ್ ರಗಡಾಗಿ ಹೊಂಟತಲ್ರಿ. ಏ ಗೌರಿ, ನೀವು ಲಗು ಲಗು ಊಟ ಮಾಡಿ ಹೋಗ್ರವಾ ಶಾಲೆಗೆ, ನಿಮ್ಮ ಅಪ್ಪಂದ ಇದ್ದದ್ದ ದಿನಾನ.
ನಾವಲ್ ಬಿಡವ್ವ ಊಟ.
ಏ ಊಟ ಮಾಡಿ ಹೋರ್ ನೀವ.
ಒಲ್ಲೆ ತಗೋವ, ನಾ ನಾ ಶಾಲಿಗ್ ಹೋಗ್ ಬರ್ತೇನೆ ನೋಡ.
ಏ ನಿಮ್ಮವನ ಅವ್ರು ಹೋಗ್ಲಿ ಬಿಡ, ಅವ್ರೇನ್ ದೊಡ್ಡ ಶಾಲೆ ಕಲಿತ ಇಂಜಿನಿಯರ್ ಹಾಕಾರ ಅವ್ರೆ. ಬಿಡ, ನನಗೆ ಊಟಕ್ಕೆ ಹಾಕೊಡ. ಎಣ್ಣೆ ಹೊಡಿ ಮನೆಗೆ ನಡಿ, ಕೊಡ ಊಟಕ್ಕೆ.
ಅಲ್ರಿ, ನಿಮ್ ಬುದ್ಧಿ ಇದ್ದ ಐತಿಲ್ರಿ, ದಿನಾನ ಹಿಂಗ್ ಕುಡ್ಕೊಂತ ಬರಾಕತ್ತೀನಂದ್ರ ನಾ ಏನ್ ಮಾಡ್ಲೇರಿ? ಆ ಎರಡ್ ಹೆಣ್ ಮಕ್ಳ ಅದಾವ್ರ ನಮಗೂ, ಮದ್ವೆಯಾಗಿ ಇಷ್ಟ್ ವರ್ಷ ಆತ್ರಿ, ನಿಮ್ಗೆ ಈಗ ಬುದ್ಧಿ ಬರ್ತತೆ ಆಗ ಬುದ್ಧಿ ಬರ್ತತೆ ಅಂತಂದ್ರ ನಿಮ್ಗೇನ್ ಇನ್ನೂ ಬುದ್ಧಿನ ಬರವಲ್ತಲ್ರಿ. ಅಲ್ಲ, ಅವು ಹೆಣ್ಮಕ್ಳು ನಮಗ್ ಹುಟ್ಟಿರೋದ ಗಂಡ್ ಮಕ್ಳ ಅಲ್ರಿ, ಅವಕ್ಕ ಮುಂದ ಮದ್ವಿ ಹೆಂಗ್ ಮಾಡ್ಬೇಕು, ಅವಕ್ಕ ಶಾಲೆ ಹೆಂಗ್ ಕಲಿಸ್ಬೇಕ್ ನಾನ? ಆ ನಿಮಗೇನು ತಲೆಗನ ಇಲ್ಲೇನ್ರಿ? ಬರೇ ದಿನಾನು ಕುಡಿತೀರಿ ಬರ್ತೀರಿಪ್ಪ, ಒಂದ್ ದುಡಿಬೇಕನ್ನಂಗಿಲ್ಲ ಏನಿಲ್ರಿ.
ಏ ನಿಮ್ಮವನ ನನಗೂ ಬರತ್ತ ತಗೋ, ನನಗೂ ಹುಟ್ಟಿದ್ದ ಹೆಣ್ಮಕ್ಳಲ್ಲೇ ಲಗು ಊಟಕ್ಕೆ ಹಾಕೊಡು ಮೊದಲೇ.
ನಿಮ್ಗ್ ಏನ್ ಗೊತ್ತೈತ್ರಿ? ಹೆಣ್ಮಕ್ಳು ಹುಟ್ಟಿರ ಗೊತ್ತಿದ್ರ ನಿಮ್ ಕುಡ್ದು ಬರ್ತಿದ್ರೇನ್ರಿ?
ಏ ಮಾತು ಕಡಿಮೆ ಆಗ್ಲಿ, ಎಣ್ಣೆ ಮಾಡಿ ಮನೆಗೆ ನಡಿ, ಲಗು ಲಗು ಊಟಕ್ಕೆ ಹಾಕೊಡೆ.
ಅಯ್ಯ ನೋಡಿ, ಇವ್ರು ಊಟಕ್ಕೆ ಹಾಕಿ ಕೊಡು ಅಂದ್ರ ಕುತ್ಕೊಂಡು ಊಟ ಮಾಡೋವಷ್ಟು ಇದನ್ನ ಇಲ್ಲ ನೋಡು, ಅಷ್ಟು ಕುಡ್ದು ಬಂದಾರ ಇವ್ರು. ಹಿಂಗ್ ಕುಡ್ದ್ ಕುಡ್ದು ಬಂದಂದ್ರ ಇವ್ರು ಈ ತಗ ಆರೋಗ್ಯನ ಹಾಳ್ ಮಾಡ್ಕೊಂತಾರ, ಆ ಮನ್ಯಾಗ ಮಕ್ಳದ ಜೀವನ ಹಾಳ್ ಮಾಡ್ತಾರ ಹೋಗಿ ಇವ್ರು. ಏನ್ ಮಾಡ್ಬೇಕಿಂತ ಗಂಡನ್ ಕಟ್ಕೊಂಡ ನಾ ಅಂತ್ರ ಸಾಕ್ ಸಾಕಾಗಿ ಹೊಂಟ್ಬಿಟ್ಟತ್ ಹೋಗ್.
ಹಲೋ, ಹಾ ಹೇಳ್ರಿ ಅಕ್ಕಾರ. ಹ್ಞೂನ್ರಿ ಬರ್ತೇನ್ರಿ. ಹ್ಮ್ ನೀವು ಚಾವಿ ಅಲ್ಲೇ ಇಟ್ಟು ಹೋಗ್ರಿ, ನಾನ್ ಕಸ ಹೊಡ್ದು ಅರ್ಬಿ ಒಂದ್ ತೊಳ್ದ್ ಹಾಕಿ ಹೋಕ್ಕೇನ್ರಿ. ಹ್ಮ್ ಆತ್ ತಗೋರಿ. ಇಲ್ರಿ ನಮ್ ಹುಡುಗರು ಶಾಲೆಲಿಂತ್ರ ಇನ್ನೂ ಬಂದಿಲ್ರಿ, ಅವ್ರು ಬಂದ್ಮೇಲೆ ಬರ್ತೇನ್ರಿ. ಹ್ಮ್ ಆತ್ ತಗೋರಿ ಅಕ್ಕ. ಹುಡುಗರು ಇನ್ನಾದ್ರೂ ಬರ್ಲಿಲ್ಲಲ್ಲವ.
ಅವ್ವ
ಬರ್ರಿ ಗಿರ್ಜಾ, ನೀವ್ ಬಂದದ್ ಬಾಳ್ ಚಲೋ ಮಾಡಿದ್ ನೋಡ್ರವ. ಇವನ ಹಸ್ಮ ಇಟ್ಟಿನಿ, ಈ ಡಬ್ಬೆ ಹಾಕಿ ಒಳಗಡ ನೀನ.
ಹಾ
ನಾನ್ ಆ ಕೆಲ್ಸದ ಮನೆಯವ್ರ ಫೋನ್ ಹಚ್ಚಿದ್ರ ನಾ ಹೋಗ್ ಬರ್ತೇನಿ ಜಲ್ದಿನ. ಹಾ ಅವ್ನ ಒಳಗಡ ನೀವ್ ಊಟ ಮಾಡ್ರಿ.
ಆತವ. ಹ್ಮ್ ಗೌರಿ, ಲಘು ಲಘು ಚಾ ಕುಡಿದ ಮನ್ಯಾಗಿನ್ ನಾವೆಲ್ಲಾ ಅವ್ವ ಬರೋಷ್ಟ್ರೊಳಗ ಕೆಲ್ಸ ಎಲ್ಲಾ ಮುಗಿಸ್ಕೊಂಡ್ ಬಿಡೋಣ ನಾವ್. ಅವ್ವ ಪಾಪ ಅಲ್ಲಿ ಮನಿ ಕೆಲ್ಸ ಮಾಡಿ ಬಂದ್ ಮತ್ತ್ ಇಲ್ಲಿ ಮನ್ಯಾಗಿಂದು ಕೆಲ್ಸ ಮಾಡ್ಬೇಕ. ಇವತ್ತು ಮನಿ ಕೆಲ್ಸ ಎಲ್ಲಾ ನಾವ ಮಾಡ್ಕೊಂಡ್ ಬಿಡೋಣ.
ಏ ಗೌರಿ, ನಿಮ್ಮವ್ವ ಎಲ್ಲ ಹೇಳ
ಕೆಲ್ಸಕ್ಕೆ ಹೋಗ್ಯಾಳಪ್ಪ.
ಏನೇ ಕೆಲ್ಸ ಹೋಗ್ಯಾಳಕಿ?
ಹಾಪ.
ಎಲ್ಲ ನಿಮ್ಮವ್ವ ಕೆಲ್ಸ ಹೋಗ್ಯಾಳೆ?
ಕೆಲ್ಸಕ್ ಹೋಗ್ಯಾಳಪ್ಪ. ಹಾ.
ನನಗ್ ಗೊತ್ತದ ನಿಮ್ಮವ್ವ ಏನ್ ಕೆಲ್ಸ ಮಾಡಾಕತ್ತಾಳ, ಎಂತ ಕೆಲ್ಸ ಮಾಡಾಕತ್ತಾಳ ಅಂತೇಳಿ. ನಿಮ್ಮವ್ವ ನನಗ ಮೋಸ ಮಾಡಾಕತ್ತಾಳೆ.
ಏನ್ ಮೋಸ ಮಾಡತ್ತಾರಪ್ಪ?
ಏ ಸುಮ್ ಕಸ ಹೊಡಿ.
ಗೌರಿ, ನಮ್ಮಪ್ಪನು ಯಾವಾಗ ಕುಡಿಯೋದೆಲ್ಲ ಬಿಟ್ಟು ಸುಧಾರಿಸ್ತಾರೇನ?
ಅಕ್ಕ,
ಎಲ್ಲಾರ ಹಂಗು ನಮ್ದು ಜೀವನ ಯಾವಾಗ ಆಕೇತೇನ?
ಹೌದ್ ನೋಡಕ್ಕ, ಹೌದ್ ನೋಡಕ್ಕ, ಹೋಗ್ಲಿ ಬಿಡಕ್ಕ.
ನಮ್ಮ ದೇಶದ ಮೇಲೆ ಎಂಟನೇ ಶತಮಾನದಿಂದ ಮೊದಲುಗೊಂಡು ಮೇಲೆ ನಿಂತಿದೆ. ಆಕ್ರಮಣಗಳ ನಡುವೆ ಆಕ್ರಮಣಕಾರರ ವಾಯುವ್ಯ ಸರಹದ್ದಿನ ಈಗ ಬಂದೆ ಅವ್ವ.
ಹುಡುಗರು ಬಂದವಲ್ಲವ. ಗಿರ್ಜಾ, ಗೌರಿ ಹಾ ಬಂದ್ ನೋಡ್ವಾ. ನೀವ್ ಬಂದ್ರ ಶಾಲಿಂತ್ರ?
ಹಾ ಅವ್ವ.
ಶಾಲಿಂತ್ರ ಬಂದ ಚಾ ಕುಡಿದ್ರಿಲ್ವಾ ನೀವು?
ಹಾ ಅವ್ವ, ಚಾ ಕುಡಿದ. ನಾ ಬಾಂಡೆ ತಿಕ್ಕಿದ, ಈಕಿ ಕಸ ಹೊಡಿದ್ಲ.
ಚಲೋ ಆತ್ ಬಿಡ ಇವ. ನಿಮ್ಮಪ್ಪ ಬಂದ್ರಲ್ಲ ಮನಿಗೆ?
ಬಂದಿದ್ರವ್ವ, ಬಂದ್ ನೀನ್ ಬೈದ್ ಹೋದ್ರ.
ಬೈದ್ ಹೋದ್ರ ಅವ್ರ? ಇವ ನಿಮ್ಮಪ್ಪ ಬೈದ್ಲೆಲ್ಲ ದಿನ ಯಾವ್ದೈತವ, ನಿಮ್ಮಪ್ಪ ದಿನಾ ಬೈತಾರ. ಬೈಸ್ಕೊಂಡ್ ಬೈಸ್ಕೊಂಡ್ ನನ್ ಕಿವಿನೂ ದಡ್ಡ ದಡ್ಡ ಬಿದ್ಬಿಟ್ಟವು. ಏನ್ ಮಾಡೋದವ, ನಿಮ್ಮಪ್ಪ ಚಲೋ ಇದ್ನಂದ್ರ ನಾ ಯಾಕ ಮಂದಿ ಮನಿಗ್ ಹೋಗಿ ಮುಸುರ್ ತಿಕ್ತಿದ್ನಿವ.
ಬಳೆನು ಎಲ್ಲಾರಂಗ ಚಲೋ ಆಕಿತ್ತ.
ಹೌದವ್ವ.
ಏನ್ ಮಾಡೋದ್, ಹಂಗ ಹೋಗೋದ್ವ.
ಹೋಗ್ಲಿ ಬಿಡವ್ವ, ಅಪ್ಪಾದ್ ಇದ್ದಿದ್ದ. ನಮ್ ಶಾಲ್ಯಾಗ ಪರೀಕ್ಷೆ ಬಂದಾವ, ಫೀ ಕಟ್ಲಿಲ್ಲ ಅಂದ್ರ ಪರೀಕ್ಷೆ ಕುಂದರ್ಸ್ಕೊಳ್ಳೋದಿಲ್ಲಂತ.
ಅಯ್ಯೋ, ನಂದಿನ್ನು ಪಗಾರ ಬರತ್ತ ಇನ್ನ ಹದಿನೈದ್ ದಿನ ಆಕತ್ತೇನ. ಮತ್ತ ಅಲ್ಲಿವರ್ಗು ನನ್ ಕಡೆಗೆ ರೊಕ್ಕ ಇಲ್ವ ಈಗ. ತಡಿ, ಆ ಊರಿಗೆ ಫೋನ್ ಹಚ್ಚಿ ಕೇಳ್ತೀನಂತ, ಯಾರ್ ಕಡೆನಾರ ಅದಾವನ ರೊಕ್ಕ. ಏನಮ್ಮ ಫೋನೇ ಎತ್ವಲ್ರಲ್ಲ ಅವ್ರು ಯಾರ?
ಫೋನ್ ಅಂತಲ್ರವ್ವ?
ಹ್ಮ್, ಎತ್ವಲ್ರ ಅವ್ರ ಫೋನ್ ಯಾಕೈತೇನ. ನೀ ಅದ್ರ ಬಗ್ಗೆ ಏನ್ ಚಿಂತೆ ಮಾಡ್ಬೇಡ ತಗೋ. ಅವ್ರ ಫೋನ್ ಎತ್ಲಿಲ್ಲ ಅಂದ್ರೆ ಎತ್ಲಿಲ್ಲ, ನಾ ಯಾರ್ ಕಡೆನಾರ ಇಸ್ಕೊಂಬಂದ್ ಪರೀಕ್ಷೆ ಫೀ ಕಟ್ತೀನಂತ. ಹಾ, ನೀವ್ ಓದ್ಕೋರಿ.
ತಗೋ.
ಹಾ, ಶಾಲೆಗೆ ಹೋಗ್ಬರ್ತೀರಾ ನೀವು?
ಹಾ
ಹಾ ಅವ್ವ, ಹೋಗ್ ಬರ್ತೇವೆ. ಮತ್ ಫೀ ಅವ್ವ?
ನಾನೆಲ್ಲ ಇಸ್ಕೊಂಬರ್ತೇನಂತ ಹೋರಿ. ಹಾ, ಯಾರ್ ಕಡೆನಾರ ಕೇಳಿ ಇಸ್ಕೊಂಬರ್ತೇನೆ, ನೀವ್ ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡ್ರಿ, ಹೋರಿ.
ಆಯ್ತ್
ನಾನು
ಆತ್ ತಗೋ, ನಾ ಹೋಗ್ತೇವೆ.
ತಗೋ ಅವ್ವ, ಹೋಗತ್ತೀನಿ ನಾ ಶಾಲಿಗೆ.
ನಾನು ಬರ್ತೇನೆ ತಡವ, ಅಲ್ಲೇ ಕೆಲ್ಸಕ್ಕೆ ಹೋಕ್ಕಿ ನಾನು.
ಹ್ಮ್.
ನಡ್ರಿ.
ಏನಿವ್ರು ಯಾರು ಕಾಣತ್ತಿಲ್ಲಲ್ಲ? ಗೌರಿ, ಗಿರ್ಜಾ ಅಂದ್ರೆ ಅವನ ಎಲ್ಲಿ ಹೋಗ್ಯಾರಲ್ಲ ಇವ್ರೆ? ಮನ್ಯಾಗ ಗಿರ್ಜಾನೂ ಇಲ್ಲ, ಗೌರಿನೂ ಇಲ್ಲ, ಈಕಿನೂ ಇಲ್ಲ. ನಾನು ಕುಡಿಬೇಕ, ಕುಡಿಲಿಲ್ಲಪ್ಪ ಅಂದ್ರೆ ನನಗೆ ಕೈಕಾಲು ಆಡಂಗಿಲ್ಲ, ರೊಕ್ಕ ಇಲ್ಲದವು. ಏನ್ ಮಾಡ್ದಿಪ್ಪ ನಾ ಕುಡಿಯಾಕ? ಅಲ್ಲಿ ಇಲ್ಲಿ ಫೋನ್ ಐತಲ್ಲ, ಆತ ನನಗೆ ಕುಡಿಯಾಕ ರೊಕ್ಕ ಅದು ನನಗೀಗ.
ಕೆಲ್ಸ ಮಾಡಿ ಬರಮಟ ರಗಡ್ ರಗಡ್ ಆಗತ್ತೆ. ಹುಡುಗರು ಇನ್ನೂ ಬಂದಿಲ್ಲ ಅಲ್ಲಿವ. ಚಾರ ಮಾಡ್ಕೊಂಡ್ ಕುಡಿದ್ರ ತಡವ ಒಂದಿಟ್.
ಅವ್ವ
ಅವ್ವ.
ಬರ್ರಿವ, ಬಂದ್ರ ಶಾಲಿಂತ್ರ?
ಅವ್ವ, ಮತ್ತ ಪರೀಕ್ಷೆಗ್ ಬಾಳ ದಿನ ಉಳ್ದಿಲ್ಲ, ಮತ್ ಫೀ?
ಹ್ಞೂ ವಾ ಗಿರ್ಜಾ, ಮತ್ತ ನಾನು ನಿಮ್ ಪರೀಕ್ಷೆಕ ರೊಕ್ಕ ಕಟ್ಬೇಕಂತ ಅಲ್ಲಿ ಅಡ್ವಾನ್ಸ್ ಕೇಳಿದೆ, ಅವ್ರು ಅಡ್ವಾನ್ಸ್ ಕೊಡಂಗಿಲ್ಲ ಅಂತ. ಮತ್ತ ನನ್ ಪಗಾರ ಆಗ್ಬೇಕಂದ್ರ ಇನ್ನು ಎಂಟ್ ದಿನ ಬೇಕ. ಮತ್ತ ಮುಂಜಾನಲ್ಲಿ ಊರಿಗ್ ಫೋನ್ ಹಚ್ಚಿದ್ವಿ, ಅವ್ರೇನ್ ಎತ್ಲಿಲ್ಲ. ಈಗ ಹಚ್ಚನಂತ ತಗೊಂಬೋಗ್ ಒಳಗೋಗ್ ಫೋನ್, ಈಗಾರ ಎತ್ತಾರನ ಲಘು ತೊಂಬ.
ಹಾ ಅವ್ವ.
ಅವ್ವ ಮತ್ ಫೋನ್ ಅಲ್ಲಿ ಇಟ್ಟಿ ಬೇ ಸಿಗವಲ್ತ.
ಅಯ್ಯ ಅಲ್ಲೇ ಒಳಗ ಇಟ್ಟಿನಲ್ವಾ ಫೋನ್?
ಹೋಗ್ಬೇವ, ಅಲ್ಲಿ ಒಳಗಿಲ್ಲ. ನೀನ ಬೆಳಿಗ್ಗೆ ಕೆಲ್ಸಕ್ ಹೋಗುವಾಗ ಕೆಲ್ಸದ ಮನ್ಯಾಗ ಬಿಟ್ ಬಂದೇನ್ ನೋಡ.
ಇಲ್ವಾ ಇವತ್ ನಾ ನನ್ ತಗೊಂಡ ಹೋಗಿಲ್ಲ ಫೋನ್, ಚಾರ್ಜ್ ಇದ್ದಿದ್ದಿಲ್ಲ ಅದ್ರೊಳಗ, ಮನ್ಯಾಗ ಬಿಟ್ಟು ಹೋಗಿ ನಾನ.
ಮತ್ ನಾ ಒಳಗೆಲ್ಲ ಹುಡ್ಕಿದ್ದೆ, ಅಲ್ಲಿಲ್ಲ.
ಏ ಇನ್ನೊಮ್ಮೆ ನೋಡ್ ಹೋಗುವ, ಎಲ್ಲಾರ ಸರಿಗೆ ಅಲ್ಲಿ ಹಿಂದ ಐತನ.
ಅವ್ವ ಮತ್ ನನ್ ಒಳಗೆಲ್ಲ ಹುಡ್ಕಿದ್ದೆ, ಇಲ್ಲ ಫೋನ್.
ಮತ್ ಎಲ್ಲಿ ಇಟ್ಟಿರ್ಬೇಕ್ ನಾನು ಫೋನ್? ನಾ ಇಲ್ಲೇ ಇಟ್ಟಿನಿ ಬಿಡ, ಮುಂಜಾನೆ ಮನ್ಯಾಗ ಮನ್ಯಾಗನ ಇಟ್ಟಿನಿ. ನಾ ಏನಾಯ್ತನವ ಇವ
ಮತ್ತೆಲ್ ಹೋಗಿರ್ಬೇಕದ?
ಏ ನಿಮ್ಮವ್ರ ಏನ್ ನಾಟಕ ಮಾಡತ್ತೀರ ಮತ್ ನೀವು ತಾಯಿ ಮಗಳು ಕೂಡಿ?
ರೀ, ನನ್ ಫೋನ್ ತಗೊಂಡೋಗಿರ ನೀವ?
ಕೊಡ್ತೇನೆ ನೋಡ ಛಪ್ ಅಂತೇಳಿ ನಿನಗೆ. ನಿನ್ ಫೋನ್ ಯಾಕೆ ತಗೋಲಿ?
ಮತ್ ಮನ್ಯಾಗ ಇಟ್ಟದ್ ಫೋನ್ ಎಲ್ಲಿ ಹೋಗೇತ್ರಿ ಅದ?
ಏ ನಾನೇನ್ ಕೊಡ್ತೀನಿ ಫೋನ್?
ಇಲ್ಲೇ ಮನ್ಯಾಗ ಇಟ್ಟು ಹೋಗಿನ್ರಿ ನಾನ್ ಇವತ್ತೆ.
ಅವ್ವ ಮನ್ಯಾಗು ನಾವ್ ಯಾರು ಇದ್ದಿದ್ದಿಲ್ಲ, ನಾ ಶಾಲಿಗ್ ಹೋಗಿದ್ದೆ, ನಾವಿಬ್ರು, ನೀ ಕೆಲ್ಸಕ್ ಹೋಗಿದ್ದಿ.
ಏ
ಮತ್ ಮನ್ಯಾಗ ಇರೋದ್ ನೀವ್ ಒಬ್ರ ರೀ, ಮತ್ ಮನ್ಯಾಗ ಇಟ್ಟಿದೆ ಮತ್ ಎಲ್ಲಿ ಹೋತ್ರ ಫೋನ?
ಹೌದ್ ನೋಡ, ತಗೊಂಡೆ ನಾನು. ಏನೀಗ?
ನೀವ ತಗೊಂದಿರ?
ಹೌದ್ ನೋಡ, ತಗೊಂಡೆ.
ಏನ್ ಮಾಡಿದ್ರ ಅದ್ನ?
ನಾ ಅದನ್ನ ಮಾರಿ ಕುಡ್ದು ಬಂದೆ ನೋಡ.
ಅಯ್ಯೋ ಹಣೆ ಬಾರ, ಏನಾದ ಒಂದಿಟ್ಟು ನಮ್ ಊರಿಗೆ ಫೋನ್ ಹಚ್ಚಿ ಕಷ್ಟ ಸುಖ ಮಾಡಾಕ ಮಾತಾಡಕ ಅದೊಂದ್ ಫೋನ್ ಇತ್ತ, ಅದ್ನ ಮಾರಿ ಬಂದ್ರಿ ನೀವ?
ಏ ಏ.
ನೀವ್ ಮನ್ಯಾಗಿನ್ ಸಾಮಾನ್ ಏನ್ ಬಿಡ್ತೀರಿಪ್ಪ ನೀವು? ಕುಡಿಯೋ ಚಟ ಕಲ್ತ ಏನೇನ್ ಬಿಡವಲ್ರಲ್ ನೀವ್ ಮನ್ಯಾಗಿನ್ ಸಾಮಾನ.
ಅವ್ವ ಮತ್ ಈಗ ಫೀ ಹೆಂಗ?
ವಾ ನನಗಂತ್ರ ರಗಡ್ ರಗಡ ಆತ್ವ ಇವ್ರ ಸಂಬಂಧ. ಹ್ಮ್ ನೋಡ್ವಲ್ಲೆ ನಿಮ್ಮಪ್ಪ ಮನಿದ್ ಒಂದ್ ಚೂರ ಜವಾಬ್ದಾರಿ ಐತಾನೆ, ಹೆಂಗ ಕುಡ್ದು ಬಂದ ಮಕ್ಕೊಂಡಾರ ನೋಡಲ್ಲಿ. ಆ ನನ್ ಮಕ್ಳು ಶಾಲಿ ಕಲಿಯೋದವು, ನನ್ ಹೆಂಡ್ತಿ ನೋಡಿದ್ರ ನಾಕ್ ಮನಿ ಮುಸುರ್ ತಿಕ್ಕಿ ಜೀವನ ಮಾಡಾಕತ್ತಾಳ. ನಾ ಹಿಂಗ್ ಕುಡ್ದ್ ಬಂದೆ ಅಂದ್ರ ಹೆಂಗ ನಡಿತೈತ್ ಮನ್ತನ ಅನ್ನೋದ್ ಒಂದ್ ತಟಗಾರ ಜವಾಬ್ದಾರಿ ಐತನ್ ನೋಡು. ಆ ಆರಾಮ ಮನ್ಯಾಗಿನ್ ಸಾಮಾನ ಮಾರ್ತಾರ, ಕುಡಿತಾರ, ಬಂದ್ ಮಕ್ಕೊಂತಾರ. ಏನ್ ಊಟ ಇಲ್ಲ ಏನಿಲ್ಲ. ವಾ ಏನ್ ಮಾಡ್ಲವ ಯವ್ವ, ಇಂತ ಗಂಡನ್ ಕಟ್ಕೊಂಡ್ ಮುಂದೆ ನಮ್ ಜೀವನ ಹೆಂಗ?
ಅವ್ವ ಅಪ್ಪಾಗ ಬುದ್ಧಿ ಬರದಿಲ್ ತಗೋಬೆ, ಅಪ್ಪಂದ ವಿಚಾರ ಬಿಟ್ಬಿಡ್ ನೀನ. ಮತ್ತೀಗ ನಮ್ಗ ಪರೀಕ್ಷೆಗ್ ಫೀ ಹೆಂಗ್ ಬೇ?
ಗಿರ್ಜಾ, ನೀ ಏನ್ ಚಿಂತೆ ಮಾಡ್ಬ್ಯಾಡ್ವಾ. ಮತ್ತ ಫೋನ್ ಹಚ್ಚಿ ಕೇಳ್ಬೇಕಂತ ಹೇಳಿದ್ರ ನಿಮ್ಮಪ್ಪ ಫೋನನ್ನು ಮಾರಿ ಬಂದು ಕುಡ್ದು ಮಕ್ಕೊಂಡನೀಗ. ಸಂಜಿಕ ಬಸ್ ಐತಿ, ಮತ್ತ ನಾ ಊರ್ಗ್ ಹೋಗಿ ನಾಳ್ ಮುಂಜಾನೆ ರೊಕ್ಕ ಇಸ್ಕೊಂಡು ಬರ್ತೀನಿ. ಆ ಗೌರಿ ಕರ್ಕೊಂಡು ಇರುವ ನೀನ್.
ಅವ್ವ ಆತ್ ತಗೋ, ಮತ್ ಹೋಗ್ ಬಾ, ಮತ್ ರೊಕ್ಕ ಇಸ್ಕೊಂಡ ಬಾ ಬೇ.
ಆತ್ ತಗೋ, ಇಸ್ಕೊಂಡ್ ಬರ್ತೇನೆ ನಾನು. ಹಾ ಹ್ಮ್.
ಬೆಳಿಗ್ ಜಲ್ದಿ ಬಾ.
ಅಕ್ಕ, ನನ್ಗ ಹೊಟ್ಟಿ ಬಾಳ ಹಸ್ದೈತಿ, ಅನ್ನ ಹಾಕೊಡ ನನ್ಗ.
ಅಯ್ಯಯ್ಯವ್ವ, ನಾನ ಅವಾಗ ಪರೀಕ್ಷೆ ಫೀ ಕಟ್ಟ ಪರೀಕ್ಷೆ ಫೀ ಕಟ್ಟ ಅಂದೇನಿ. ಅವ್ವ ರೊಕ್ಕ ತಗೊಂಡ್ ಬರಾಕ ಊರಿಗ್ ಹೋಗ್ಯಾಳ, ಇಲ್ಲಿ ರೇಷನ ತಂದಿಲ್ಲ.
ಹೌದಕ್ಕ?
ಹ್ಮ್ ಈಗ ಚಾ ಒಂದ್ ಬಿಟ್ಟು ಏನು ಇಲ್ಲ ಇಲ್ಲ ಮನ್ಯಾಗ.
ಹೌದು.
ಅಕ್ಕ, ಅಪ್ಪ ಬಂದ್ರು.
ಏ, ಏನ್ ಮಾಡತ್ತೀರಿ ನೀವು?
ಅಪ್ಪ, ನಾ ಏನ್ ಮಾಡ್ಲಿ? ಚಾ ಐತಿ, ಚಾನ ಬಿಸಿ ಮಾಡತೀನಿ, ಕುಂದ್ರ ನಿನಗೂ ಹಾಕೊಡ್ತೀನಿ.
ಏ, ನಿಮ್ಮ ನಿಮ್ಮ ಚಾ ತಗೊಂಡ ನಾ ಏನ್ ಮಾಡ್ಲಿ? ನನಗ ಹೊಟ್ಟೆ ಹಸ್ದೈತಿ, ನನಗ ಅನ್ನ ಕೊಡ್ರಿ.
ಏನಪ್ಪ, ನಿನಗ್ ಹೊಟ್ಟೆ ಹಸ್ದೈತಿ, ಊಟಕ್ ಕೊಡ್ಬೇಕ? ನಾನು ಗೌರಿ ಇವತ್ತಿಗೆ ಊಟ ಮಾಡಿ ಎರಡ್ ದಿನ ಆತ. ಅವ್ವ ಊರಿಗ್ ಹೋಗಿ ಎರಡ್ ದಿವ್ಸ ಆತ. ಎರಡ್ ದಿವ್ಸಿಂತ ನಾವು ಏನು ಊಟಾನ ಮಾಡಿಲ್ಲ. ಅವ್ವ ಇದ್ದಿದ್ರ.
ಅಕ್ಕ, ನೀ ಏನ್ ಹೇಳ್ತಿ ಬಿಡ, ಅಪ್ಪಾಗ ಇನ್ನು ಮಟಾನ ಬುದ್ಧಿ ಬರವಲ್ತ.
ಏ, ನಿಮ್ಮ ಅವನ ಏನ್ ಹೇಳಾಕತ್ತೀನಿ ನೀನು? ನನಗ ಬುದ್ಧಿ ಬರಂಗಿಲ್ಲ. ಹೊಡ್ತೇವ್ ನೋಡ ಒಂದ್ ಮಗಕ್ಕೆ.
ಅಪ್ಪ, ಗೌರಿ ಹೇಳೋ ಮಾತೇನ ತಪ್ಪಿಲ್ಲ. ನಿನಗ್ ಬುದ್ಧಿ ಇದ್ದಿದ್ರ ನಾವಿವತ್ತು ಉಪವಾಸ ಕುಂದಿರ್ತಿದ್ದಿಲ್ಲ, ಅವ್ವ ಊರಿಗ್ ಹೋಗಿದ್ದಿಲ್ಲ. ಅಪ್ಪ, ನಿನಗ ಗೊತ್ತರ ಐತಿಲ್ಲ ಅವ್ವ ನಮ್ ಸಂಬಂಧ ಎಷ್ಟ್ ಕಷ್ಟ ಪಡ್ತಾಳ ಅಂತ ಹೇಳಿ. ನೀ ಅಂತಿರ್ತಿಯಲ್ಲ ಅವ್ವ ನನಗ್ ಮೋಸ ಮಾಡ್ತಾಳ ಮೋಸ ಮಾಡ್ತಾಳ ಅಂತ ಹೇಳಿ. ನಿನಗ್ ಗೊತ್ತೈತಿ ಅವ್ವ ದಿನಾ ಸಂಜಿಕ್ ಎಲ್ ಹೊಕ್ಕಾಳ ಅಂತ ಹೇಳಿ? ನಾಕ್ ಮನಿ ಮುಸ್ರಿ ತಿಕ್ಕಾಕ್ ಹೊಕ್ಕಾಳ. ಅಲ್ಲಿಯೂ ಎಲ್ಲಾ ಕೆಲ್ಸಾ ಮಾಡ್ ಬಂದ ಮತ್ ಮನ್ಯಾಗ ಅಡ್ಗಿ ಎಲ್ಲಾ ಮಾಡಿ ನಮ್ಗೆಲ್ಲಾರ್ಗು ಹೊಟ್ಟಿ ತುಂಬಾ ಊಟ ಮಾಡಿಸ್ತಾಳ.
ಏನ್ ವಾ ಗಿರ್ಜಾ, ನೀನ್ ಹೇಳಾಕತ್ತಿ? ಅವ್ವ ಸಂಜೆ ಮುಂದೆ ಕೆಲ್ಸ ಹೋಗ್ಕಳ?
ಹೌದಪ್ಪ, ಮತ್ ನೀ ಏನ್ ತಿಳ್ಕೊಂಡಿದ್ದಿ? ನೀನ ಕುಡುದ ಅರು ಇಲ್ದಂಗ್ ಮಕ್ಕೊಂತಿದ್ದಿ, ಮತ್ತ ಜೀವನಾ ನಡ್ಸಾಕ ಅವ್ವ ಕೆಲ್ಸಾ ಮಾಡಾಕ್ ಹೊಕ್ಕಾಳಲ್ಲೇ.
ಅಯ್ಯೋ ಗಿರ್ಜಾ, ಪಾಪ ನಿಮ್ಮವ್ವ ಇಷ್ಟೆಲ್ಲ ಕಷ್ಟಪಟ್ಟು ಜೀವನ ನಡ್ಸಾಕತ್ತಾಳ. ನನಗ್ ಗೊತ್ತಿಲ್ಲ ಬೇ ಗಿರ್ಜಾ.
ಅಪ್ಪ, ಅವ್ವ ಬ್ಯಾರೆದವ್ರ ಮನ್ಯಾಗ ಹೋಗಿ ಕೆಲ್ಸಾ ಮಾಡ್ ಬಂದ ಮತ್ ಇಲ್ಲಿ ಮನ್ಯಾಗೂ ಬಂದ ಅಡ್ಗಿ ಮಾಡಿ ಕಸ ಹೊಡಿದ ನೆಲ ಒರೆಸಿ ನಮ್ಮಿಬ್ರಿಗೂ ಶಾಲಿ ಕಳಿಸ್ಕೊಂತಾನ ನಮ್ ಎಲ್ಲಾರ್ಗು ಹೊಟ್ಟಿ ತುಂಬಿಸ್ತಿದ್ಲ. ನಾವೆಲ್ಲಾ ಉಂಡ ಉಳ್ದಿದ್ದ ಉಣ್ತಿದ್ಲ ಅವ್ವ, ಉಳ್ದಿದ್ದ ಉಂಡ ಜೀವನಾ ನಡಸ್ತಿದ್ಲ. ನೀ ಒಂದ್ ದಿವ್ಸ ಆದ್ರೂ ಕೇಳಿ ಏನಪ್ಪ ಅವ್ವಾಗ ಊಟ ಮಾಡಿ ಏನಂತ ಹೇಳಿ? ಅಷ್ಟಕ್ಕ ಈಗ ಅವ್ವ ಊರಿಗ್ ಹೋಗಾಕ ಕಾರಣನ ನೀನ.
ಹೌದುವಾ ಗಿರ್ಜಾ, ಹೌದ. ನೀ ಹೇಳೋದೇನು ತಪ್ಪಿಲ್ವಾ, ನೀ ಹೇಳೋದೇನು ತಪ್ಪಿಲ್ಲ. ನಾ ಹೊರಗೆ ಹೋಗಿ ಕೆಲಸ ಮಾಡಿ ಬಂದ ನಿಮ್ಮ ಅವ್ವನ ಕಾಕ ಪಗಾರ ತಂದು ಕೊಟ್ಟಿದ್ರೆ ನಿಮ್ಮವ್ವ ಜೀವನ ಮಾಡ್ಕೊಂಡು ಹೋಗಿದ್ಲೆ. ನಾ ಅವ್ರ ಮಗಿದ ಫೋನ್ ಮಾಡಿದ್ಯಾ, ರೊಕ್ಕ ತಕ್ಕೊಂದ್ಯಾ, ಕುಡ್ದು ಬಂದ್ಯಾ. ನೀ ಹೇಳೋದೇನ್ ತಪ್ಪಿಲ್ಲ. ನಿಮ್ಮ ಅವ್ವಗ್ ನಾನು ಒಮ್ಮೆ ಕೇಳಿಲ್ಲ ಊಟ ಮಾಡೇನ ಅಂತೇಳಿ. ಪಾಪ ನಿಮ್ಮವ್ವ ನಮ್ ಸಂಬಂಧ ಎಷ್ಟೆಲ್ಲ ಕಷ್ಟಪಟ್ಲೆ. ಹೌದುವಾ, ನೀ ಹೇಳೋದ ಬರೋಬ್ಬರಿ ಐತಿ. ನಿಮ್ಮವ್ವ ಊರಿಗೆ ಹೋಗಕ್ ಕಾರಣ ನಾವ, ನಾನೇ.
ಹ್ಮ್. ಅಪ್ಪ, ನಿನಗ್ ಈಗಾದ್ರೂ ಗೊತ್ತಾಗೈತಿಲ್ಲ ಅವ್ವ ನಮ್ ಸಂಬಂಧ ಎಷ್ಟ್ ಕಷ್ಟ ಪಡ್ತಾಳ ಅಂತ ಹೇಳಿ. ಈಗಾದ್ರೂ ನೀನ್ ಕುಡಿಯೋದೆಲ್ಲ ಬಿಟ್ಟ ಚಲೋತ್ನಾಗ ಇರ.
ಬಿಡ್ತೇನೆ ವಾ ಗಿರ್ಜಾ, ನಾನು ನಿಮ್ ಮ್ಯಾಗ ಆನೆ ಮಾಡಿ ಹೇಳ್ತೇನೆ ವಾ. ಇನ್ ಮ್ಯಾಗ ನಾನು ಒಟ್ಟ ಕುಡಿಯಂಗಿಲ್ಲ. ಏನ್ವಾ, ಇನ್ ಮ್ಯಾಗ ನಾನು ಒಟ್ಟ ಕುಡಿಯಂಗಿಲ್ಲ, ಇನ್ ಮ್ಯಾಗ ನಾ ಒಟ್ಟ ಕುಡಿಯಂಗಿಲ್ವಾ.
ಹೆಂಗ್ ಮಾಡ್ತೀಯ ನೋಡಪ್ಪ.
ನಾನು ನಿನ್ ಸಂಬಂಧ ಬದ್ಲಾಗ್ತೀನಿ. ಗಿರ್ಜಾ, ಗೌರಿ, ನೀವ್ ಅಂದಿದ್ರಲ್ಲ ಸಾಲಿ ಫೀ ಕಟ್ಟಬೇಕಂತ ಹೇಳಿ, ಅವ್ವ ಬ್ಯಾಡ, ಅವಾಗಿನ ಮ್ಯಾಗ ಕೆಲ್ಸ ಹಚ್ಚೋದ್ ಬ್ಯಾಡ.
ಹೌದಪ್ಪ.
ನಾವು ನಾನೇ ಹೊರಗೋಗಿ ದುಡಿದೆ ಏನ್ವಾ ನಿಮ್ಮ ಅವ್ವನ ನಾನು ರೊಕ್ಕ ತಂದು ಕೊಡ್ತೇನಿ, ಶಾಲಿ ಫೀ ಕಟ್ಲಿ, ಚಂದಾಗಿ ಅಡ್ಗೆ ಮಾಡ್ಕೊಂಡ್ ಹೋಗ್ಲಿ. ಅವ ಹೋಗ್ತೇನವ, ನಾನು ಕೆಲಸ ಮಾಡ್ಕೊಂಡ್ ಬಂದೈತಲ್ಲ, ನಾನ್ ನಿಮಗ ಸಾಲಿ ಫೀ ಕಟ್ಟೋಂಗ್ ಮಾಡ್ತೇನವ.
ಆತ್ ತಗೋ ಅಪ್ಪ.